ಚಳ್ಳಕೆರೆಯಲ್ಲಿಂದು ಶಿಕ್ಷಣಕ್ಕೆ ಇರುವಂತಹ ಶಕ್ತಿ ಮತ್ತೆ ಯಾವುದಕ್ಕೂ ಇಲ್ಲ. ಆದುದರಿಂದ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು. ಇವರು ತಾಲೂಕಿನ ಬೆಳಗೆರೆ ಗ್ರಾಮದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದ ನೂತನ ಶಾಲಾ ಕೊಠಡಿ ನಿರ್ಮಾಣ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಆಸ್ತಿ, ಹಣ ಮತ್ತು ಇನ್ನಿತರ ಸಂಪತ್ತಿಗೆ ಮಹತ್ವವುಳ್ಳದ್ದು ಶಿಕ್ಷಣ. ಹೀಗಾಗಿ ಚಿಕ್ಕ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ಹಚ್ಚುವ ಬದಲು ವಂಚಿತ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು. ಈ ಭಾಗದಲ್ಲಿ ಜಿಟಿಟಿಸಿ ಕೇಂದ್ರ ತೆರೆದಿದ್ದರಿಂದ ನೂರಕ್ಕೂ ಹೆಚ್ಚು ಯುವಜನರು ಉತ್ತಮ ಬದುಕು ಕಟ್ಟಿಕೊಂಡಿದ್ದಾರೆ. ಎಂಬತ್ತು ಜನ ವಿದ್ಯಾರ್ಥಿಗಳು ಎಂಜಿನಿಯರ್ ಪದವಿ ಪಡೆದುಕೊಳ್ಳಲು ಸಾಧ್ಯವಾಗಿದೆ. ಹಾಗಾಗಿ ಕಲಿಕಾ ಪರಿಸರ ಮತ್ತು ಗ್ರಾಮದ ಶಾಲೆ ಅಭಿವೃದ್ಧಿ ವಿಚಾರವಾಗಿ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಬೇಕು. ಇಲ್ಲಿನ ಯುವಕರಾದ ಜಯಣ್ಣ ಹಾಗೂ ಗ್ರಾಮಸ್ಥರು ಬಂದು ಈ ಶಾಲೆಯ ವಿಚಾರ ಮಾತನಾಡಿದಾಗ ನಾನು ಇಲ್ಲಿ ವಾಸ್ತುಸ್ಥಿತಿ ನೋಡಿ ಇದು ಒಂದು ಉತ್ತಮವಾದ ಸ್ಥಳವಾಗಿದ್ದು ಇಲ್ಲಿ ಶಿಕ್ಷಣಕ್ಕೆ ಪೂರಕವಾಗುವಂತಹ ಅಭಿವೃದ್ಧಿ ಕಾರ್ಯ ಮಾಡಲು ಮುಂದಾಗಿದ್ದೇನೆ. ಯುವಕರು ಸಹ ಹೆಚ್ಚಿನ ಇಲ್ಲಿ ಶಿಕ್ಷಣಕ್ಕೆ ಒತ್ತು ನೀಡಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಮಾತನಾಡಿ, ಕ್ಷೇತ್ರದಲ್ಲಿ ಶಾಸಕರು ಶೈಕ್ಷಣಿಕ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆ ನೀಡಿದ್ದು ಇಪ್ಪತ್ತೆಂಟು ಕೋಟಿ ರೂಪಾಯಿ ಹೆಚ್ಚು ಶಾಲೆ ನಿರ್ಮಾಣಕ್ಕೆ ಕೊಟ್ಟಿದ್ದಾರೆ. ಶಾಸಕರ ಮಾರ್ಗದರ್ಶನದಲ್ಲಿ ಶಿಥಿಲಗೊಂಡ ಶಾಲಾ ಕಟ್ಟಡ ಕೂಡಲೇ ದುರಸ್ತಿಪಡಿಸಲಾಗುವುದು ಮತ್ತು ಸತ್ವ ಕಳೆದುಕೊಂಡ ಕೆಲವು ಕಟ್ಟಡ ನೆಲಸಮಗೊಳಿಸಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಈ ವೇಳೆ ಉಪನ್ಯಾಸಕ ವೆಂಕಟರಮಣ, ನಿವೃತ್ತ ಪ್ರಾಂಶುಪಾಲ ಪ್ರೊಫೆಸರ್ ಎಂ ಶಿವಲಿಂಗಪ್ಪ, ಶಿಕ್ಷಕ ಜೆ ರವಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಶಾಲಾಕ್ಷಿ ಪುಟ್ಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ಕೃಷ್ಣಮೂರ್ತಿ, ಸದಸ್ಯ ರವಿಕುಮಾರ್, ರಂಗಸ್ವಾಮಿ, ನಿಂಗಪ್ಪ, ಮುಖ್ಯ ಶಿಕ್ಷಕಿ ಸುಜಾತ, ಅನಿತಾ, ಎಂಜಿನಿಯರ್ ಶಿವಪ್ರಕಾಶ್, ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಇದ್ದರು. Bureau report Mounesh Achar.
ಪಡೆದ್ರೆ ಅವನು ಯಾವ ವ್ಯವಸ್ಥೆಗಾದರೂ ಹೋಗ್ಬೋದು. ಬಹುಶಃ ನಮ್ಮ ಶಿವಲಿಂಗಪ್ಪ ಹೇಳಿದಂತೆ ಬರೀ ಸರ್ಕಾರಿ ಉದ್ಯೋಗ ಅಷ್ಟೇ ಅಲ್ಲ, ಬೇರೆ ಬೇರೆ ವ್ಯವಸ್ಥೆನಲ್ಲಿ ಅವ್ನು ಬಿಸ್ನೆಸ್ ಮಾಡೋದಿರ್ಬೋದು, ಅವ್ನ ಬುದ್ಧಿಶಕ್ತಿ ಇದ್ದರೆ ಅವ್ನು ವ್ಯಾವಹಾರಿಕವಾಗಿ ಆಗಲಿ ಇರ್ಬೋದು, ಎಲ್ಲದ ರೀತಿಯಲ್ಲಿ ನಮಗೆ ಯಶಸ್ಸು ಬೇಕಂದರೆ ಶಿಕ್ಷಣ ಭಾಳಷ್ಟು ಮುಖ್ಯ ಆಗ್ತದೆ. ಏ ಬಿಡ, ಆದರೆ ಆ ಆಸ್ತಿ ಸಂಪತ್ತನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ಶಿಕ್ಷಣ ಬೇಕಾಗ್ತದೆ. ಎಷ್ಟೇ ಸಂಪತ್ತಿರಲಿ, ಎಷ್ಟೇ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಕೋಟಿ ಒಡೆಯಾಗಿರಲಿ, ಶಿಕ್ಷಣ ಇಲ್ಲ ಅಂದರೆ ಅದನ್ನೆಲ್ಲನೂ ಕೂಡ ಶೂನ್ಯ ಆಗಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಶಿಕ್ಷಣ ಬಹಳಷ್ಟು ಮುಖ್ಯ ಆಗ್ತದೆ. ಹಾಗಾಗಿ ಇಂಥ ಇವತ್ತು ನಾವೇನು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ, ಬೆಳಗೆರೆ ಇತಿಹಾಸ ಇರ್ತಕ್ಕಂಥ ಒಂದು ಊರು. ಹೇಗೆಂದರೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಇಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಶಿಕ್ಷಣವನ್ನೆಲ್ಲ ಅಡಿಪಾಯ ಹಾಕಿದ್ದಾರೆ. ಅವರು ಭಾಳಷ್ಟು ಹೆಸರುವಾಸಿಯಾಗಿದ್ದಾರೆ. ಜೊತೆಗೆ ಈ ಊರಿನ ಇದು ಅಂದರೆ ಒಂದು ಪತ್ರಕರ್ತರು ಅವರು ಕೂಡ ಒಟ್ಟಾರೆಯಾಗಿ ಕರ್ನಾಟಕದಲ್ಲೇ ಬೆಳಗೆರೆ ಅನ್ನೋ ಗ್ರಾಮ ಬಹಳಷ್ಟು ಪ್ರಸಿದ್ಧಿ ಬಂದಿದೆ. ಯಾಕಂದರೆ ಬೆಳಗೆರೆ ಆಗಿ ತವ್ರ ಮನೆ. ಹಾಗಾಗಿ ಕೃಷ್ಣ
ಕೃಷ್ಣಶಾಸ್ತ್ರಿಗಳ ಅಕ್ಕ.
ಕೃಷ್ಣಶಾಸ್ತ್ರಿಗಳು
ಹಾ ಹಾಗಾಗಿ ಅವರು ಒಳ್ಳೆಯ ಪತ್ರಕರ್ತರಾಗಿ ಇಡೀ ರಾಜ್ಯದಲ್ಲೇ ನಿಮ್ಮೂರನ್ನ ಅವರು ಎಲ್ಲ ಇಡೀ ಕರ್ನಾಟಕದಲ್ಲೇ ರವಿ ಬೆಳಗೆರೆ ಅಂದ್ರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಸರ್, ದೇಶ ವಿದೇಶಗಳಲ್ಲಿ,
ಹಾಂ, ಓಕೆ, ಕರ್ನಾಟಕದಲ್ಲಂತೂ ಇದೆ.
ಹೊರ ರಾಷ್ಟ್ರಗಳಲ್ಲೂ ಕೂಡ ಅವರ ಹೆಸರು.
ಹಾಗಾಗಿ ನೋಡಿ, ನಮ್ಮ ಜಯಣ್ಣ ಹೇಳ್ಬಿಟ್ಟು ಅವರು ಚಾನಲನ್ನು ಮಾಡಿದ್ದಾರೆ. ನಾವು ಕೆಲವರು ಬಹಳಷ್ಟು ಒಂದು ಉತ್ತಮ ವಿದ್ಯೆಯನ್ನು ಪಡೆದು ಬೇರೆ ದೇಶಗಳಲ್ಲಿ, ವಿದೇಶಗಳಲ್ಲಿ ವಿದೇಶಗಳಲ್ಲಿ ವಾಸ ಮಾಡ್ತಾರೆ. ಯಾವುದೋ ಸಂದರ್ಭದಲ್ಲಿ ಬಂದು ಹೋಗ್ತಾರೆ. ಕೆಲವರು ಇಲ್ಲೇ ಇದೇ ನಮ್ಮ ರಾಜ್ಯದಲ್ಲಿದ್ದು ಬೇರೆ ಬೇರೆ ರಾಜ್ಯಗಳಲ್ಲಿದ್ದು ಊರ ಹೆಸರು ಹೇಳಕ್ಕೂ ಕೂಡ, ಯಾಕಂದ್ರೆ ಅವ್ರ ಮನೆ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ಊರ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರು ಸರಿಯಾಗಿ ನೋಡ್ಕೊಂಡಿರಲ್ಲ, ಅಣ್ಣ ತಮ್ಮಗಳು ನೋಡಿರಲ್ಲ. ಅಣ್ಣ ತಮ್ಮಗಳು ಬಹಳ ಕಷ್ಟಪಟ್ಟು ಓದಿಸಿರ್ತಾರೆ ಅವರಿಗೆ. ಕೆಲವು ಗ್ರಾಮಕ್ಕೆ ಬರೋದಿಲ್ಲ. ನೀವು ನೋಡ್ರಿಲ್ಲ, ಆ ಥರದವ್ರು ಬಹಳಷ್ಟು ಜನ ಇದ್ದಾರೆ ವಿದ್ಯಾವಂತರು. ಅವ್ರ ಅವ್ರ ಸಂಸಾರ, ಅವ್ರ ಮಕ್ಕಳು ಅವರೇ ಇದೆ, ಅದಾದ್ರೆ ಸಾಕಂತ ಇರ್ತಾರೆ. ಹಾಗಾಗಿ ಬಹುಶಃ ವಿದ್ಯಾವಂತರಾದಂಥವ್ರು ಕೆಲವ್ರಿಗೆ ಮಾತ್ರ, ಅಂಥವ್ರು ಕೆಲವ್ರಿಗೆ ಮಾತ್ರ ಇದ್ದಾರೆ. ಹಾಗಾಗಿ ನಾವು ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಅಂತ ಕೊಡತ್ತ ತಂದೆ ತಾಯಿ ದೇವಸ್ಥಾನದ ಒಂದು ಭೂಮಿ ಪೂಜೆ ಸಮಾರಂಭದಲ್ಲಿ ಬಂದರು ಒಬ್ಬ ಯುವಕ, ಸರ್ ನಮ್ಮೂರಲ್ಲಿ ನಲವತ್ತಾರು ಜನ ವಿದ್ಯಾರ್ಥಿಗಳು ಸಾಣಿಕೆರೆ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಪ್ರತಿ ವರ್ಷ ಐದೈದು ಸಾವಿರ ಜಾಸ್ತಿ ಮಾಡ್ತಾರಂತ. ಅಲ್ಲಪ್ಪ, ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲ, ನೀವು ಓದಿಸ್ಬೋದಲ್ಲ ಅಂತ. ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಒಟ್ಟಾರೆಯಾಗಿ ತಂದೆ ತಾಯಿ.